ಇವತ್ತು ಅಗಸನಾಳ ಗ್ರಾಮದಲ್ಲಿ ಆಯಿ ಮತ್ತು ಮೊಮ್ಮಗ ಇಬ್ಬರು ಕೂಡಿಕೊಂಡು ಹೊಲದಲ್ಲಿ ಜೋಳದ ತೆನಿ ಮುರಿಲಿಕ್ಕೆ ಹೇಳಿ ಹೋಗಿದ್ದರು. ಬಿಸಿಲಿನ ವಾತಾವರಣ ಇರೋದ್ರಿಂದ ಅಲ್ಲಿ ಹೊಲದಲ್ಲಿ ನೀರಿನ ಸವಲತ್ತು ಇರಲಿಲ್ಲ. ಅದಕ್ಕಾಗಿ ಆ ಮಗು ನೀರಿಗಾಗಿ ಬಾವಿಯಲ್ಲಿ ಇಳಿದು ನೀರು ಕುಡ್ಲಿಕ್ಕೆ ಹೋದಾಗ ಆ ಬಾವಿಯಲ್ಲಿ ಕಾಲು ಜಾರಿ ಮಗು ಬಾವಿಯಲ್ಲಿ ಬಿತ್ತು. ಆ ತಕ್ಷಣವೇ ಅಜ್ಜಿ ನೋಡಿ ಮೊಮ್ಮಗ ಬಾವಿಯಲ್ಲಿ ಬಿದ್ದ ಅಂತಕ್ಕಂಥ ತಿಳ್ಕೊಂಡು ಓಡೋಗಿ ತಗೋಬೇಕು ಹೊರಗೆ ಅಂತೇಳಿ ಓಡಿ ಹೋದಾಗ ಅವರು ಕೂಡ ಹುಡುಗ ಒಳಕ್ಕೆ ಹೋಗಿದ್ದ. ಆ ಸಂದರ್ಭದಲ್ಲಿ ಕೈ ಹಾಕಿ ತೊಗೊಳ್ಳೋದ್ರಲ್ಲಿ ಅಜ್ಜಿದು ಕೂಡ ಕಾಲು ಜಾರ್ತು. ಕಾಲು ಜಾರಿ ಬಾವಿಯಲ್ಲಿ ಇಬ್ಬರು ಕೂಡ ಬಿದ್ದು ಇವತ್ತು ಸಾವಿಗೀಡಾಗಿದ್ದಾರೆ. ಅಂಥ ಒಂದು ಪರಿಹಾರ, ಅಂಥ ಒಂದು ನೊಂದ ಕುಟುಂಬಕ್ಕೆ ಒಂದೇ ಬಾವಿಯಲ್ಲಿ ಒಂದೇ ದಿನ ಜಮೀನದಲ್ಲಿ ಕೆಲಸ ಮಾಡುವ ಹೊತ್ತಿನಲ್ಲಿ ಆಯಿ ಮತ್ತು ಮೊಮ್ಮಗ ಇಬ್ಬರು ಸಾವಿಗೀಡಾಗಿದ್ದಾರೆ. ಅಂಥ ಕುಟುಂಬಕ್ಕೆ ತಕ್ಷಣದಲ್ಲಿ ಸರ್ಕಾರ ಪರಿಹಾರವನ್ನು ಏನೂ ಇಲ್ಲ ಇಲ್ಲ ಅಂದ್ರೂ ಒಂದು 25 ಲಕ್ಷ ಆದರೂ ಕೂಡ ಸರ್ಕಾರ ತಕ್ಷಣದಲ್ಲಿ ಅವರಿಗೆ ಪರಿಹಾರ ಕೊಡಬೇಕು. ಮತ್ತು ಈ ಥರದಲ್ಲಿರ್ತಕ್ಕಂಥ, ಈ ಥರದಲ್ಲಿ ನಡೆದಂಥ ಘಟನೆಗಳಿಗೆ ಸರ್ಕಾರ ಪ್ರತ್ಯೇಕವಾಗಿ ಬಜೆಟ್ನಲ್ಲಿ ಅನುದಾನವನ್ನು ಇಡಬೇಕು. ಅಂತ ನೊಂದ ಕುಟುಂಬಕ್ಕೆ ತಕ್ಷಣದಲ್ಲಿ ಪರಿಹಾರ ಕೊಡಿಸಬೇಕು. ಈ ಥರದ ದುರ್ಘಟನೆಗಳು ನಡೀತಾ ಇದ್ದಾವೆ. ಅವು ನಡಿಲಾರ್ದಂಗೆ ನೊಂದಂಥ ಕುಟುಂಬಗಳಿಗೆ ಸಹಾಯ ಆಗಬೇಕು ಅಂತೇಳಿ ಆ ಬಜೆಟ್ನಲ್ಲಿ ಅವರಿಗೆ ಅನುದಾನ ಇಟ್ಟು ಅವರಿಗೆ ಸಹಾಯ ಮಾಡಬೇಕು. ಇದು ನಮ್ಮ ಸ್ಥಳೀಯವಾದಂಥ ಶಾಸಕರು ಇಲ್ಲಿಗೆ ಆಗಮಿಸಿ ಇಂಥ ಒಂದು ಕುಟುಂಬದ ಒಂದು ನೋವನ್ನು ತಕ್ಷಣದಲ್ಲಿ ಸಮಸ್ಯೆನ ಬಗೆಹರಿಸಬೇಕು, ಅವರಿಗೆ ಪರಿಹಾರ ಕೊಡಬೇಕು, ಅವರಿಗೆ ಸಾಂತ್ವನವನ್ನು ಹೇಳಬೇಕು. ಮತ್ತು ಅದೇ ರೀತಿಯಲ್ಲಿ ಈಗ ನಡೀತಾ ಇರತಕ್ಕಂಥ ಬಜೆಟ್ನಲ್ಲಿ ಸೆಷನಲ್ಲಿ ಅವರು ಆ ವಿಷಯನ ಎತ್ತಿ ಈ ನೊಂದ ಕುಟುಂಬಕ್ಕೆ ಪರಿಹಾರವನ್ನು ಒದಗಿಸಬೇಕು ಅಂಥೇಳಿ ಇವತ್ತು ನಾನು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಅಗಸನಾಳ ನಮ್ಮ ನೆರೆ ಗ್ರಾಮ ಆಗಿರೋದ್ರಿಂದ ನಾನು ಇಲ್ಲಿಗೆ ಬಂದು ಆ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮುಖಾಂತರ, ಅವರಿಗೆ ಸಹಾಯವನ್ನು ಒದಗಿಸುವ ಮುಖಾಂತರ ನಾವು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೇವೆ ಅಂತ ಹೇಳಿ ನಾನು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಭೀಮರಾಯ್ ಪೂಜಾರಿ ನಾನು ಈ ವಿಷಯನ ಇವತ್ತು ಸರ್ಕಾರ ಗಮನಕ್ಕೆ ಮುಟ್ಟಲಿ ಅಂತೇಳಿ ಹೇಳಕ್ಕೆ ಬಯಸ್ತಾ ಇದ್ದೇನೆ.
आज स्कूल छुट्टी थी बच्चे की, तो नानी नवासे खेतों गए काम को। तो दोपहर को बच्चे को पानी प्यास लगी धूप रहने से, तो कुएं के पास चला गया पानी पीने के लिए। तो उसका पैर फिसल गए, वो पानी में गिरा कुएं में। तो उसको बचाने के लिए उसकी नानी आ गई उधर। तो नानी का पैर फिसल गया, नानी भी कुएं में गिर गई। दोनों नानी नवासे डूब गए कुएं के अंदर।
कितना बजे?
दोपहर में 4 बजे।
4 बजे। आप कब देखा?
मैं तो उनको बाहर लाने के बाद ही आया, देखा हूँ।
हाँ, कौन देखा? गांव वाले?
गाँव वाले।
फिर क्या किया?
बाहर काट के उधर ही कुएं पास उनको सुला दिए।
बाहर निकाल दिया। हाँ हाँ, तब तक दोनों मरे थे?
मर गए थे।
हाँ हाँ, किया पंचनामा वगैरह सब किया?
हाँ,
ओके।
पंचनामा वो सब कर दिए सर।
आपका बच्चा?
हाँ, बेटा मेरा।
वो आपका बच्चा था?
हाँ, बड़ा।
बच्चा और सासू माँ।
मेरा ही बेटा और असद।
उसका नाम? हाँ?
असद।
पूरा बोलो।
असद हुसैन मुल्ला।
हाँ, कितना साल का?
वो 12 साल का था।
12 साल का। वो उस आपका मामी का, अज्जी का,
नानी का नाम?
मम्मी कौन है?
उनका नाम सलीमा।
हाँ, मुल्ला।
सलीमा रफीक मुल्ला।
उसका कितना वयस?
उनका उम्र वो देखो, 50, 50, 52, 50 रहेगा।
50, 25। हाँ हाँ, ओके।